ಬೂದಿಹಾಳ-ಪೀರಾಪೂರ ಏತ ನೀರಾವರಿ ಯೋಜನೆ ಕೊನೆಯ ಹಂತದ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿ 38 ಗ್ರಾಮಗಳ ರೈತರು ಕಳೆದ 5 ದಿನಗಳಿಂದ ನಡೆಸುತ್ತಿರುವ ಹೋರಾಟದ ನಿಮಿತ್ತವಾಗಿ ಅಖಂಡ ಕರ್ನಾಟಕ ರೈತ ಸಂಘ ತಾಲೂಕಾ ಘಟಕದ ವತಿಯಿಂದ ಬುಧವಾರ ತಾಳಿಕೋಟಿ ಪಟ್ಟಣದಲ್ಲಿ ಕತ್ತೆ ಚಳುವಳಿ ಸಾಂಕೇತಿಕವಾಗಿ ನಡೆಸಲಾಯಿತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಹಾಗೂ ಪ್ರಗತಿಪರ ರೈತ ಪ್ರಭುಗೌಡ ಬಿರಾದರ್ ಅಸ್ಕಿ ಅವರ ನೇತೃತ್ವದಲ್ಲಿ 38 ಗ್ರಾಮಗಳ ರೈತರು ಜಮಾವಣೆಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನನಗೇನು ಮನವಿ ಕೊಟ್ಟಿದ್ರೆ ಇದನ್ನೆಲ್ಲ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರಿಗೆ ಮತ್ತು ಸಚಿವ, ಜಲಸಂಪನ್ಮೂಲ ಸಚಿವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಎಲ್ಲರಿಗೂ ನಮ್ಮ ಮುಖಾಂತರ ಏನು ಮನವಿ ಕೊಟ್ಟಿದ್ದೀರಾ ಅವ್ರಿಗೆ ಮುಟ್ಟಿಸೋ ಜವಾಬ್ದಾರಿ ನಮ್ದಿರುತ್ತೆ. ನಮ್ಮ ಕಾರ್ಯಾಲಯದಿಂದ ಮಾಡ್ತೀವಿ.
ಕಳಿಸಿದಂಥ ಪ್ರತಿಯನ್ನು ನಮಗೆ
ಹಾಂ, ಆಯ್ತು. ಇದನ್ನು ರಿಸೀವ್ಡನ್ನು ನಿಮಗೆ ಕೊಡ್ತೀವಿ, ಕಳಿಸ್ತೀವಿ.
ನೀವು ಕಳಿಸಿ, ಸರ್ಕಾರ ಕಳಿಸಿದಂಥ ಕತೆ ನಮಗೆ ಬರುತ್ತೆ.
ಸರಿ ಸರಿ, ಆಯ್ತು, ಓಕೆ.
ಹಾಗೂ ಉಪಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸ್ತೇನೆ ತಮ್ಮ ಪರವಾಗಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರುವರಿಗೆ ತಹಸೀಲ್ದಾರರು ತಾಳಿಕೋಟೆ ಇವರ ಮುಖಾಂತರ. ಮಾನ್ಯರ ವಿಷಯ: ಬೂದಿಹಾಳ-ಪೀರಾಪೂರ ಏತ ನೀರಾವರಿಯ ಬಾಕಿ ಉಳಿದಿರುವ ಹೊಲಗಾಲುವೆ ಅಂದ್ರೆ ಎಫ್ಐಸಿ ಕಾಮಗಾರಿ ಮುಕ್ತಾಯಗೊಳಿಸಲು ಅಗತ್ಯ ಅನುದಾನ ಬಿಡುಗಡೆಗೊಳಿಸುವ ಕುರಿತು. ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ತಾಳಿಕೋಟೆ ತಾಲೂಕಿನ ರೈತ ಬಾಂಧವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುವುದೇನೆಂದರೆ, ತಾಳಿಕೋಟೆ ಹಾಗೂ ದೇವರಹಿಪ್ಪರಗಿ ಮತಕ್ಷೇತ್ರದ ಸುಮಾರು 38 ಹಳ್ಳಿಗಳ ರೈತರ ಜಮೀನುಗಳಿಗೆ ಸಮಗ್ರ ನೀರಾವರಿ ಕಲ್ಪಿಸುವ ಬೂದಿಹಾಳ್ ಪೀರಾಪುರ ಏತ ನೀರಾವರಿಗೆ ಸಂಬಂಧಿಸಿದ ಕೊನೆ ಹಂತದ ಹೊಲಗಾಲುವೆ ನಿರ್ಮಿಸಲು ಹಿಂದಿನ ಸರ್ಕಾರ 750ಕ್ಕೂ 50 ಕೋಟಿಗೂ ಹೆಚ್ಚು ಹಣ ವೆಚ್ಚ ಮಾಡಿದ್ದು, ಈಗಾಗಲೇ ಶೇಕಡ 90ರಷ್ಟು ಕಾಮಗಾರಿ ಮುಕ್ತಾಯಗೊಂಡಿದೆ. ಆದರೆ ಕೊನೆ ಹಂತದ ಹೊಲಗಾಲುವೆ ಕಾಮಗಾರಿ ಇಷ್ಟೊತ್ತಿಗೆ ಮುಕ್ತಾಯಗೊಂಡು ಪ್ರತಿ ರೈತನ ಜಮೀನುಗಳಿಗೆ ನೀರು ಹರಿಯಬೇಕಿತ್ತು. ಆದರೆ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡದೇ ಇರುವುದರಿಂದ ಕಾಮಗಾರಿ ನೆನೆಗುದಿ ಬಿದ್ದಿದೆ. ಈ ಯೋಜನೆ ಪೂರ್ಣಗೊಂಡರೆ ತಾಳಿಕೋಟೆ ಹಾಗೂ ದೇವರಹಿಪ್ಪರಗಿ ತಾಲೂಕಿನ ಸುಮಾರು 38 ಗ್ರಾಮಗಳ ರೈತರಿಗೆ ಜಮೀನುಗಳಿಗೆ ನೀರಿನ ಅನುಕೂಲವಾಗಲಿದ್ದು, 51,000ಕ್ಕೂ ಹೆಚ್ಚು ಎಕರೆ ಜಮೀನು ನೀರಾವರಿಗೆ ಒಳಪಡಲಿದೆ. ಈ ಸದ್ಯ ಅಗತ್ಯವಿರುವ 175 ಕೋಟಿಗಿಂತ 200 ಕೋಟಿ ಅಂದಾಜು ಹಣವನ್ನು ಸರ್ಕಾರ ಕೂಡಲೇ ಬಿಡುಗಡೆಗೊಳಿಸಿ, ಬಾಕಿ ಉಳಿದ ಕೊನೆ ಹಂತದ ಹೊಲಗಾಲುವೆ ಕಾಮಗಾರಿ ಪ್ರಾರಂಭಿಸಿ, ಯೋಜನೆ ಮುಕ್ತಾಯಗೊಳಿಸಿ ಎಲ್ಲ ಹಳ್ಳಿಗಳಿಗೆ ರೈತಾಪಿ ವರ್ಗದ ಕೃಷಿಗೆ ನೀರು ಒದಗಿಸಬೇಕು. ಈ ಯೋಜನೆ ಸಂಪೂರ್ಣ ಅನುಷ್ಠಾನಗೊಳ್ಳದಿದ್ದರೆ ಹಿಂದೆ ಖರ್ಚು ಮಾಡಿದ ಸಾವಿರಾರು ಕೋಟಿ ಹಣ ವ್ಯರ್ಥವಾಗಿ ಹೋಗುತ್ತದೆ. ಆದ್ದರಿಂದ ಶೀಘ್ರದಲ್ಲಿ ಕಾಮಗಾರಿ ಮುಕ್ತಾಯಗೊಳಿಸಬೇಕು ಹಾಗೂ ಪ್ರತಿ 80 ಎಕರೆಯಂತೆ 80 ಎಕರೆಗೆ ಒಂದರಂತೆ ಔಟ್ಲೆಟ್ ಬಾಕ್ಸ್ ಅನ್ನು ಅಳವಡಿಸಲಾಗಿದೆ. ಇದರಿಂದ ಮುಂದಿನ ರೈತರಿಗೆ ಸಮರ್ಪಕವಾಗಿ ನೀರು ದೊರೆಯುವುದಿಲ್ಲ. ಆದ್ದರಿಂದ ಪ್ರತಿ 20 ಎಕರೆಗೆ ಒಂದು ಔಟ್ಲೆಟ್ ಬಾಕ್ಸ್ ಅನ್ನು ಅಳವಡಿಸಿ ಸಮರ್ಪಕವಾಗಿ ನೀರು ಸರಬರಾಜಾಗುವಂತೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡಿ ಆಮರಣ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಸಮಸ್ತ ರೈತರು ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತದೆ.
ಪ್ರಾರಂಭವಾಗಿದ್ದು, ವಿವಿಧ ರೀತಿಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈಗ ಕತ್ತೆ ಚಳವಳಿ, 5ನೇ ದಿನ ಕತ್ತೆ ಚಳವಳಿ ಮಾಡಿದ್ದೇವೆ. ಮೊದಲನೇ ದಿನ ಹೋರಾಟ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿ, ಎರಡನೇ ದಿನ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುವ ಮುಖಾಂತರ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ, ಅದು ಕಪ್ಪು ಪ್ರದರ್ಶನ ಮಾಡ್ತಾರೆ ಅಂದ್ರೆ ಅದು ಸರ್ಕಾರಕ್ಕೆ ಕಪ್ಪು ಚುಕ್ಕೆ, ಏನಾದರೂ ತಪ್ಪು ಮಾಡಿದ್ದಾರೆ ಅಂತ ಅರ್ಥ. ಎರಡನೇ ದಿನ ಅರೆಬೆತ್ತಲೆ ಹೋರಾಟವನ್ನು ಮಾಡಿದ್ದು, ಈಗ ಹಂತ ಹಂತವಾಗಿ ಮುಗಿದು ಇಂದು 5ನೇ ದಿನ ಕತ್ತೆ ಚಳವಳಿ ಹಮ್ಮಿಕೊಂಡಿದ್ದು. ಕತ್ತೆ ಚಳವಳಿಯನ್ನು ಯಾಕೆ ಹಮ್ಮಿಕೊಂಡಿದ್ವು ಅಂತಂದ್ರೆ ಈ ಸರ್ಕಾರ ಕತ್ತಿದಂಗ ಅಂತ. ನಾವು ಏನು ರೈತರು 5 ದಿನ ಆಯ್ತು ಹೋರಾಟಕ್ಕೆ ಕುಳಿತು, ಪೊಲೀಸ್ ಇಲಾಖೆಯಿಂದ ಎಲ್ಲ ಇಂಟೆಲಿಜೆನ್ಸಿ ಮಾಹಿತಿ ಕೂಡ ಗೊತ್ತಿದ್ದು ಕೂಡ ಇನ್ನು ಸ್ಥಳಕ್ಕೆ ಯಾವುದೇ ಸರ್ಕಾರದ ಪ್ರತಿನಿಧಿಗಳು ಬಂದಿಲ್ಲ. ತಹಶೀಲ್ದಾರ್ ಬಂದೋಗ್ಯಾರ, ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಭಿಯಂತರು, ಕೆಬಿಜಿನಲ್ಲವರು ಅಧಿಕಾರಿಗಳು ಅವರು ಕೂಡ ಬಂದು ಹೋಗಿದ್ದಾರೆ. ಆದ್ರೆ ಅವ್ರು ಏನ್ ಹೇಳ್ತಾರ, ನೀವು ಹೋರಾಟ ಕೈ ಬಿಡ್ರಿ, ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್ಕಾರ ಗಮನಕ್ಕೂ ತಂದಿದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೀವಿ, ಸಂಬಂಧಪಟ್ಟ ಜಲಸಂಪನ್ಮೂಲ ಸಚಿವರ ಗಮನಕ್ಕೂ ತಂದಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ಯಾವುದೇ ನಮ್ಮ ಒಂದು ಉತ್ತರ ಸಿಗದೇ ಹೋದಕ್ಕಂತ ಕಾರಣಕ್ಕಾಗಿ ಎಲ್ಲಾ ರೈತರು ಕೂಡಿಕೊಂಡು ಹೇಗೆ ನಮ್ಮದು ಅಂಬೇಡ್ಕರ್ ಹಾಕಿಕೊಟ್ಟಿರುವಂತ ದಾರಿ ಶಿಕ್ಷಣ, ಸಂಘಟನೆ, ಹೋರಾಟ, ನಾವು ಆ ದಾರಿ ಮುಖಾಂತರ ಸಂಘಟನೆ ಮಾಡಿಕೊಂಡು ಹೋರಾಟಕ್ಕೆ ಹಮ್ಮಿಕೊಂಡಿದ್ದೀವಿ. ಏನು ಒಂದು ನಾಚಿಕೆಗೇಡಿನ ಸಂಗತಿ ಅಂತಂದ್ರ, ನಾವು ನಿನ್ನೆ ಕತ್ತೆ ಚಳವಳಿ ಮಾಡೋಣ ಅಂತೇಳಿ ತಾಳಿಕೋಟೆ ಪ್ರವಾಸಿ ಮಂದಿರದಲ್ಲಿ ನಾವು ಪತ್ರಿಕಾ ಮಾಧ್ಯಮದಾಗ ತಿಳಿಸಿದಾಗ ಸರ್ಕಾರ ಎಚ್ಚೆತ್ತುಕೊಂಡು ಇನ್ನು ನಮ್ಮನ್ನು ಮರ್ಯಾದೆ ಕಳೀತಾರ, ಮರ್ಯಾದೆ ಕಳಿಬಾರ್ದು ಅಂತಂದ್ರ ನಾವು ನಮ್ಗೆ ಒಂದೊಂದೇ ಅಸ್ತ್ರ ಇರೋದೇನಂತಂದ್ರ ಪೊಲೀಸ್ ಇಲಾಖೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಬಸವನ ಬಾಗೇವಾಡಿ DSP under ಎಷ್ಟು ಪೊಲೀಸ್ ಸ್ಟೇಷನ್ ಬರ್ತಾವ, ಇದು ನಾವೆಲ್ಲ ರೈತರು ಕೇಳ್ರಿ. ನಾವು ಮುಂದೆ ಏನೇನು ಮಾಡ್ಬೋದು, ಅದಕ್ಕೆ ಮುಂದೆ ಏನು ಅಸ್ತ್ರ ಇಲ್ಲ ಅವ್ರಿಗೆ. ನಾವು ಮನವಿ ಕೊಟ್ಟಿದ್ದೀವಿ, ಕತ್ತೆ ಚಳವಳಿ ಮಾಡ್ತೀವಂತ. ತಾಳಿಕೋಟೆ ಸ್ಟೇಷನ್ದಾಗ ನಾವು ಆಲ್ಮೋಸ್ಟ್ ತಾಳಿಕೋಟೆ ಅಂತಂದ್ರೆ ತಾಳಿಕೋಟೆ ಒಂದಿಷ್ಟು ಕತ್ತಿ ಇಲ್ಲಾರಂಗ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ. ತಾಳಿಕೋಟೆ ಸ್ಟೇಷನ್ ಅಲ್ಲ, ಬಸವನ ಬಾಗೇವಾಡಿ DSP ಅಂದ್ರೆ ಎಷ್ಟು ಪೊಲೀಸ್ ಸ್ಟೇಷನ್ ಬರ್ತಾವಲ್ಲ, ಎಲ್ಲಾ ಪೊಲೀಸ್ ಸ್ಟೇಷನ್ ದವ್ರಿಗೆ ಇಂಟಿಮೇಷನ್ ಕೊಟ್ಟು ಎಲ್ಲಿ ಕತ್ತಿಗಳು ತಾಳಿಕೋಟೆ ಸ್ಟೇಷನ್ ತಾಳಿಕೋಟೆಗೆ ಹೋರಾಟಕ್ಕೆ ಬರಬಾರ್ದು ಅಂತೇಳಿ ಒಂದ ಆ ತರ ಹತ್ತಿಕ್ಲಾಕ ಈ ಮಾಡ್ತಿರುವಂತ ಈ ಬಂದ್ ಸರ್ಕಾರಕ್ಕ ನಾವೇನ್ ಹೇಳ್ಬೇಕು? ಮತ್ತೇನಾರ ವಾಹನದ ಮುಖಾಂತರ ಏನಾರ ಕತ್ತಿಗೆ ಹೋದ ಕಾಣ್ತಕ ಅಂತ ಚೆಕ್ ಪೋಸ್ಟ್ ಹಾಕ್ಯಾರ, ಕತ್ತಿ ಎಲ್ಲಾರ ಹೊಂಟಾವ ಅಂತ. ಇಂಥ ಬಂದ್ ಸರ್ಕಾರ ನಾವೆಲ್ಲರೂ ನೋಡಿದಿವ. ಹಾಗಾಗಿ ನಮ್ಮ ಈ ಪೀರಾಪುರ ಬೂದಿಹಾಳ ಏತ್ ನೀರಾವರಿ ಹೋರಾಟಕ್ಕೆ ನಾವೇನ್ ನಿಮ್ಗ ಇಂಡಿ ತಾಲೂಕಿಗೆ ಕೊಟ್ಟಿರುವಂತ 4200 ಕೋಟಿ ನಾವು ನಿಮ್ಗೆ ಕೇಳ್ತಾ ಇಲ್ಲ. 1200 ಕೋಟಿ ಖರ್ಚು ಮಾಡಿ ಪೀರಾಪುರ ಬೂದಿಹಾಳ ಏತ್ ನೀರಾವರಿಗೆ ಅನುದಾನ ಕೊಟ್ಟಿದ್ದೀರಿ. ಅದು ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸಲು 200 ಕೋಟಿ ಅನುದಾನ ಅಷ್ಟೇ ನಾವು ಕೇಳ್ತಾ ಇರೋದು. 200 ಕೋಟಿ ಅನುದಾನ ಕೊಟ್ರ ಸಂಪೂರ್ಣ ಪೀರಾಪುರ ಬೂದಿಹಾಳ ವ್ಯಾಪ್ತಿಯಲ್ಲಿ ಬರುವಂತಹ 38 ಹಳ್ಳಿಗಳಿಗೆ ಒಂದು ನೀರಾವರಿ ವ್ಯವಸ್ಥೆ ಆಗ್ತದ. ಇಲ್ಲ ಅಂದ್ರ ಈಗೇನು ಕೊಟ್ಟಿರುವಂತ ಏನು ಅನುದಾನ ಐತಿ, ಎಲ್ಲಾ ಅನುದಾನ ಈ ಕಾಮಗಾರಿ ಲೋಪವಾಗಿ ಹೋಗ್ತದ. ಹಾಗಾಗಿ ಲೋಪ ಮಾಡಬಾರ್ದು ಅಂತೇಳಿ ನಾವೆಲ್ಲರೂ ರೈತ ಮುಖಂಡರು, 38 ಹಳ್ಳಿಯಿಂದ ಬಂದ ರೈತ ಮುಖಂಡರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು, ಯಾವುದೇ ನಾಯಕರ ನೇತೃತ್ವದೊಳಗೆ ಹೊಂಟಿಲ್ಲ. ಇದೊಂದು ನಮ್ದು ವಿಶೇಷ ಹೋರಾಟ. ಓನ್ಲಿ ಸಾಮೂಹಿಕ ರೈತರ ಮುಖಂಡರ ನೇತೃತ್ವದೊಳಗನೆ ಹೋರಾಟ ಮಾಡಕತ್ತೀವಿ. ಯಾವುದೇ ಅಹಿತಕರ ಘಟನೆಗೆ ಇಲ್ಲಿಯವರೆಗೆ ನಾವು ಅವಕಾಶ ಮಾಡಿಕೊಟ್ಟಿಲ್ಲ. ಸರ್ಕಾರ ಏನ್ ಮಾಡಕತ್ತದ ಅಂತಂದ್ರ ಒಟ್ಟ ನಮ್ಮನ್ನ ಸ್ಟೇಷನ್ ಕುಂದ್ರಸ್ಬೇಕಂತ ಮಾಡಿದ್ರು. ಅದು ಮಾತ್ರ ಸತ್ಯ. ಯಾಕಂತಂದ್ರ ಅಸಹಕಾರ ಚಳವಳಿ ನಾವು ಮುಂದೆ ನಾವು ತಗೊಳಿದ್ರೆ ಅಸಹಕಾರ ಚಳವಳಿ, ಅಸಹಕಾರ ಚಳವಳಿ ತಗೊಂಡ್ರೆ ನಾನು ಒಂದು ನಿರ್ಧಾರ ಮಾಡಿದ್ದೇನೆ.
ನಂತರ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದ ನೂರಾರು ರೈತರು ಶ್ರೀ ಬಸವೇಶ್ವರ ವೃತ್ತಕ್ಕೆ ತಲುಪಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ ಕುಲಕರ್ಣಿ ಹಾಗೂ ಪ್ರಗತಿಪರ ರೈತ ಪ್ರಭುಗೌಡ ಬಿರಾದರ್ ಅಸ್ಕಿ ಮಾತನಾಡಿ, ಸರ್ಕಾರದ ನಿರ್ಲಕ್ಷ್ಯ ಕುರಿತು ಉಗ್ರವಾಗಿ ಖಂಡಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಬಿ ಪಾಟೀಲರ ರಾಜೀನಾಮೆಗೆ ಆಗ್ರಹಿಸಿದರು. ಶಾಂತಿಪೂರ್ಣ ಹೋರಾಟವನ್ನ ಪೊಲೀಸ್ ಇಲಾಖೆ ಮೂಲಕ ಹತ್ತಿಕ್ಕುವಂತ ಪ್ರಯತ್ನ ಮಾಡಲಾಗುತ್ತದೆ. ಇದನ್ನು ನಾವು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸುತ್ತೇವೆ ಎಂದು ತಿಳಿಸಿ, ಇದಕ್ಕಿಂತಲೂ ಉಗ್ರವಾದ ಹೋರಾಟ ಮುಂದಿನ ದಿನಗಳಲ್ಲಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ನಂತರ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ತಾಲೂಕಾ ಅಧ್ಯಕ್ಷ ಬಾಲಪ್ಪಗೌಡ ಲಿಂಗದಳ್ಳಿ, ಉಪಾಧ್ಯಕ್ಷ ರಾಮನಗೌಡ ಹಾದಿಮನಿ, ರೈತ ಮುಖಂಡರಾದ ಸುರೇಶ್ ಕುಮಾರ್ ಇಂಗಳಗೇರಿ, ಎಚ್ಎನ್ ಬಿರಾದರ್, ಗುರುರಾಜ್ ಪಡಶೆಟ್ಟಿ, ಶಿವಪುತ್ರ ಚೌಧರಿ, ಶಂಕರಗೌಡ ದೇಸಾಯಿ ಹಾಗೂ ನೂರಾರು ರೈತರು ಪಾಲ್ಗೊಂಡಿದ್ದರು. ದೇವು ಕುಂಚಬಾಳ್, C9 Kannada, Talikota.